ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Asianet Suvarna News. ನಾನು ಭಾವನಾ ನಾಗಯ್ಯ. ಮೆಟ್ರೋ ಪ್ರಯಾಣಿಕರ ಮೂಗಿಗೆ ತುಪ್ಪ ಸುರಿದೆ ಬಿಎಂಆರ್ಸಿಎಲ್. ಸ್ಟೇಜ್ ಲೆಕ್ಕದಲ್ಲಿ ದರ ಇಳಿಕೆಗೆ ಬಿಎಂಆರ್ಸಿಎಲ್ ಮುಂದಾಗಿದ್ದು, ಮೆಟ್ರೋ ಟಿಕೆಟ್ ಕನಿಷ್ಠ ಹತ್ತು ರೂಪಾಯಿ, ಗರಿಷ್ಠ ತೊಂಬತ್ತು ರೂಪಾಯಿ ದರದಲ್ಲಿ ಬದಲಾವಣೆ ಇಲ್ಲ. ಮೆಟ್ರೋ ದರ ಏರಿಕೆಯಿಂದ ಇಡೀ ಬೆಂಗಳೂರಿನ ಮೆಟ್ರೋ ಪ್ರಯಾಣಿಕರು ಆಕ್ರೋಶಗೊಂಡಿದ್ರು. ಒಂದೊಂದು ಕಡೆ ರೇಟ್ ಡಬಲ್ ಆಗಿತ್ತು. ಮೆಟ್ರೋ ಬಳಸುವ ಪ್ರಯಾಣಿಕರ ಸಂಖ್ಯೆ ಈ ಎರಡು ದಿನದಲ್ಲಿ ಕಡಿಮೆಯಾಯಿತು. ಒಂದು ಆಕ್ರೋಶ, ಮತ್ತೊಂದು ಪ್ರಯಾಣಿಕರ ಸಂಖ್ಯೆ ಕಡಿಮೆ. ಇದಾಗ್ತಾ ಇದ್ದ ಹಾಗೆ ಸಿದ್ದರಾಮಯ್ಯ ಅವರು ಟ್ವೀಟ್ ಮೂಲಕ ಬಿಎಂಆರ್ಸಿಎಲ್ ಅವರಿಗೆ ಒಂದು ಸಂದೇಶ ರವಾನೆ ಮಾಡಿದ್ರು. ಅದಾದ ಮೇಲೆ ಬದಲಾವಣೆ ಮಾಡ್ತೀವಿ ಅಂದ್ರು, ಆದರೆ ಕಂಡೀಷನ್ಸ್ ಅಪ್ಲೈ. ಈಗಿರುವ ಅರವತ್ತು ರೂಪಾಯಿ ದರದಲ್ಲಿ ಹತ್ತು ರೂಪಾಯಿ ಕಡಿಮೆ ಆಗಬಹುದು. ಇಪ್ಪತ್ತೊಂಬತ್ತು ರೂಪಾಯಿ ಇರೋದು ಅರವತ್ತು ಆದ್ರೆ ಅದು ಐವತ್ತು ರೂಪಾಯಿ ಆಗೋ ಸಾಧ್ಯತೆ ಇದೆ. ಕೆಲ ಮಾರ್ಗಗಳಲ್ಲಿ ಮೂವತ್ತು, ನಲವತ್ತು, ಐವತ್ತು, ಎಪ್ಪತ್ತು ರೂಪಾಯಿ ದರ ಏರಿಕೆ ಮಾಡಲಾಗಿದೆ. ಆ ನಿಗದಿಯಾಗಿರುವ ಕನಿಷ್ಠ ಗರಿಷ್ಠ ದರದಲ್ಲಿ ಯಾವುದೇ ಬದಲಾವಣೆ ಇರೋದಿಲ್ಲ. ಉಳಿದಂತೆ ಸ್ಟೇಜ್ ಲೆಕ್ಕದಲ್ಲಿ ದರ ಪರಿಷ್ಕರಣೆ ಮಾಡ್ತೀವಿ. ಬಿಎಂಆರ್ಸಿಎಲ್ ಎಂಡಿ ಮಹೇಶ್ವರ್ ರಾವ್ ಈ ಹೇಳಿಕೆ ಕೊಟ್ಟಿದ್ದಾರೆ.
You are getting twenty-four rupees was earlier going to uh, fifty rupees ಅಂತ ಹೇಳಿದರೆ, it will now get adjusted to forty rupees because it will come down by one stage, because hundred percent jump is something which we have seen is not is not the correct thing which has happened, and we are trying to respond to this only. In fact, board has debated a detail on this, and most probably it will come down by that one stage. The card discount is only for people with uh, either N C M C or uh, the smart cards. So that will, that will remain. That is the recommendation. The fare has to be understood in the form of a matrix. It is not a dis- linear distance prakara alla, because any fare is decided on the basis. I've got four thousand six hundred combinations which are possible in, in our metro. So that is our matrix. Stations, multi, each station multiplied by each. So our matrix prakara, there will be different distances in that matrix. So kilo that lekka ನಾವು ಏನ್ ತಗೊಳ್ತೇವೆ, it will be on that distance. Now in some
Metro rate ಇಳಿಕೆಯಿಂದ ಬೆಂಗಳೂರಿಗಿಲ್ಲ full relief. Metro ದರ ಇಳಿಕೆಯಿಂದ ಬೆಂಗಳೂರಿನ ಶೇಕಡ ನಲವತ್ತೈದರಷ್ಟು ಜನರಿಗಷ್ಟೇ ಲಾಭ. ದರ ಏರಿಕೆ ಕಡಿತಗೊಳಿಸಿದರೆ ಶೇಕಡ ನಲವತ್ತೈದರಷ್ಟು ಪ್ರಯಾಣಿಕರಿಗಷ್ಟೇ ರಿಲೀಫ್ ಇರುತ್ತೆ. ಶೇಕಡ ನೂರರಷ್ಟು, ಶೇಕಡ ತೊಂಬತ್ತರಷ್ಟು ದರ ಹೆಚ್ಚಿರುವ ಮಾರ್ಗಗಳಲ್ಲಿ ಮಾತ್ರ ಕಡಿತ.
ಈಗ ನಲವತ್ತಾರು ಪರ್ಸೆಂಟ್ ಏರಿಕೆ ಆಯ್ತಲ್ಲ, ಅದರಲ್ಲಿ ಕೆಲವೊಂದು ಸ್ಟೇಜ್ಗಳಲ್ಲಿ ಏಕದಮ್ ತೊಂಬತ್ತು ಶೇಕಡ ತೊಂಬತ್ತು ಪರ್ಸೆಂಟ್ ನೂರು ಪರ್ಸೆಂಟ್ ಟಿಕೆಟ್ ದರ ಏರಿಕೆಯಾಗಿದೆ. ಉದಾಹರಣೆಗೆ ನಲವತ್ತೈದು ರೂಪಾಯಿ ಕೊಡ್ತಾ ಇದ್ರೆ ಅದನ್ನ ತೊಂಬತ್ತು ರೂಪಾಯಿ ಮಾಡಲಾಗಿದೆ. ಅದರಲ್ಲಿ ಯಾವುದೇ ಬದಲಾವಣೆ ಇರೋದಿಲ್ಲ. ಪ್ರಯಾಣಿಕರ ಆಕ್ರೋಶಕ್ಕೆ ಸಂಪೂರ್ಣ ಮಣಿದಿಲ್ಲ ಬಿಎಂಆರ್ಸಿಎಲ್. ಟಿಕೆಟ್ ದರ ಇಳಿಕೆಯಲ್ಲೂ ಬಿಎಂಆರ್ಸಿಎಲ್ ಪಕ್ಕಾ ಲೆಕ್ಕಾಚಾರ ಮಾಡಿಕೊಂಡಿದೆ. ಶೇಕಡ ನಲವತ್ತೈದರಷ್ಟು ಏರಿಸಿದ್ದ ಟಿಕೆಟ್ ದರ ಇಳಿಸಿಲ್ಲ ಬಿಎಂಆರ್ಸಿಎಲ್. ಬೇಕಾಬಿಟ್ಟಿ ಏರಿಸಿದ್ದ ದರದಲ್ಲಿ ಮಾತ್ರ ಕೊಂಚ ಇಳಿಕೆ, ಸ್ವಲ್ಪ ಇಳಿಕೆ ಮಾಡಿದೆ. ದರ ಏರಿಕೆಯಿಂದ ಶೇಕಡ ಏಳೆಂಟರಷ್ಟು ಪ್ರಯಾಣಿಕರ ಸಂಖ್ಯೆ ಕುಸಿತ ಆಗಿದೆ. ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಹಂಚ್ಕೊಳ್ತಾರೆ ನಮ್ಮ ಪ್ರತಿನಿಧಿ ವಿದ್ಯಾ. ಮೆಟ್ರೋ ಸ್ಟೋರಿನ ಫಾಲೋ ಅಪ್ ಮಾಡ್ತಿದ್ದಾರೆ. ವಿದ್ಯಾ, ಇಡೀ ಯಾರು ಮೆಟ್ರೋನ ಬಳಸ್ತಾ ಇದ್ರಲ್ಲ, ದಿನ ಕೆಲಸಕ್ಕೆ ಹೋಗೋರು, ಅಲ್ಲಿಂದ ವಾಪಸ್ ಬರೋರು ಯಾರು ಮೆಟ್ರೋ ಬಳಸ್ತಾ ಇದ್ರಲ್ಲ, ಈ ಏರಿಕೆಯಿಂದ ಸಡನ್ ಶಾಕ್ಗೊಳಗಾಗಿದ್ರು. ಅದರ ಜೊತೆ ಜೊತೆಗೆ ಮೆಟ್ರೋ ಪ್ರಯಾಣಿಕರ ಸಂಖ್ಯೆ ಕೂಡ ಇಳಿಮುಖ ಆಗಿತ್ತು. Asianet Suvarna News ಪ್ರಯಾಣಿಕರ ಈ ಸಮಸ್ಯೆಯನ್ನ ನಿರಂತರವಾಗಿ ವರದಿ ಕೂಡ ಮಾಡ್ತಾ ಬಂತು. ಈಗ ಸರ್ಕಾರ ಎಚ್ಚೆತ್ಕೊಂಡು ಒಂದು ಟ್ವೀಟ್ ಮಾಡಿದ್ರು ಸಿದ್ದರಾಮಯ್ಯ ಅವರು. ಆದ್ರೆ ಬಿಎಂಆರ್ಸಿಎಲ್ ನಿಂದ ಸಂಪೂರ್ಣ ರಿಲೀಫ್ ಏನ್ ಸಿಕ್ಕಿಲ್ಲ.
ಎಸ್ ಭಾವನಾ, ಯಾವಾಗ ಸೋಮವಾರದಿಂದ B M R C L ಬೆಲೆಯನ್ನ ಹೆಚ್ಚಳ ಮಾಡ್ತು, ಟಿಕೆಟ್ ದರವನ್ನ ಹೆಚ್ಚಳ ಮಾಡ್ತು, ಆಗ್ನಿಂದಲೂ ಕೂಡ ಮಾಧ್ಯಮಗಳಿರಬಹುದು, ಅದರ ಜೊತೆಗೆ ಸಾಮಾಜಿಕ ಜಾಲತಾಣಗಳಲ್ಲಿ ಸಾಕಷ್ಟು ಸಾರ್ವಜನಿಕರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ನಲವತ್ತಾರು ಪರ್ಸೆಂಟ್ ದರ ಏರಿಕೆ ಮಾಡ್ತೀವಿ ಅಂತ ಹೇಳಿ B M R C L ಹೇಳಿ ನೂರು ಪರ್ಸೆಂಟ್ ತೊಂಬತ್ತರಷ್ಟು ಪರ್ಸೆಂಟ್ ದರ ಏರಿಕೆಯನ್ನ ಮಾಡಿದ್ದಾರೆ ಅಂತ ಹೇಳಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಅದರ ಬೆನ್ನಲ್ಲೇ ಸಾಕಷ್ಟು ಮೆಟ್ರೋ ನಿಲ್ದಾಣಗಳ ಬಳಿ ಪ್ರತಿಭಟನೆಗಳನ್ನ ಕೂಡ ಮಾಡಿದ್ರು. ಇದರ ಬೆನ್ನಲ್ಲೇ ಸರ್ಕಾರ ಕೂಡ ಎಚ್ಚೆತ್ಕೊಂಡು ಸಿಎಂ ಸಿಎಂ ಈಗ already B M R C L M ಡಿಗೆ ಒಂದು ಇನ್ಸ್ಟ್ರಕ್ಷನ್ ಅನ್ನ ಕೊಟ್ಟರು. ಏನು ನೀವು ಬೇಕಾಬಿಟ್ಟಿಯಾಗಿ ದರವನ್ನ ಏರಿಕೆ ಮಾಡಿದ್ರಿ, ಅದನ್ನ ಈ ಕೂಡಲೇ ಕಡಿಮೆ ಮಾಡಿ, ನೋಡ್ಕೊಂಡು ಕಡಿಮೆ ಮಾಡಿ ಅನ್ನುವಂತಹ ಒಂದು ಮನವಿಯನ್ನ ಮಾಡಿದ್ರು. ಸೊ ಇದರ ಬೆನ್ನಲ್ಲೇ ಈಗ already B M R C L ನ ಎಂ ಡಿ ಸಾಕಷ್ಟು ಮೀಟಿಂಗ್ಗಳನ್ನ ಮಾಡಿದ್ದಾರೆ. ಮೂರ್ನಾಲ್ಕು ದಿನಗಳಿಂದ ಅಧಿಕಾರಿಗಳ ಜೊತೆ ಮೀಟಿಂಗ್ ಅನ್ನ ಮಾಡಿ ಈಗ ದರವನ್ನ ಇಳಿಕೆ ಮಾಡ್ತೀವಿ ಅನ್ನುವಂಥದ್ದನ್ನ ಕೇವಲ ಬಾಯಿ ಮಾತಿಗೆ ಹೇಳಿದ್ರು ಕೂಡ ಪ್ರಸ್ತುತದಲ್ಲಿ ದರ ಇಳಿಕೆ ಆಗದೆ ಇರುವಂತದ್ದು ನಮಗೆ ಕಾಣಿಸ್ತಾ ಇದೆ.
ಓಕೆ ರೈಟ್
ಸೊ ಇಪ್ಪತ್ತು.
ಎಸ್ ವಿದ್ಯಾ, ಧನ್ಯವಾದ. ಈಗೊಂದು ಸುದ್ದಿ ಬರ್ತಾ ಇದೆ.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.